ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹುಲ್ಲಹಳ್ಳಿ ಹೋಬಳಿಯ ರೈತ ಸಂಪರ್ಕ ಕೇಂದ್ರದಲ್ಲಿ ನಾನು ಒಬ್ಬ ರೈತ ಮುದ್ದಣ್ಣ ಅಂದ್ಬಿಟ್ಟು, ಸ್ಥಳೀಯ ಗ್ರಾಮ ಕಡ್ಜೇಟಿ. ಇಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ನಾವು ಭತ್ತ ಬಿತ್ತನೆ ಭತ್ತ ತಗೊಳಕ್ಕೆ ಅಂದ್ಬಿಟ್ಟು ಬಂದು ತಗೊಂಡೋಗಿರ್ತೀವಿ. ಜ್ಯೋತಿ ಮತ್ತು ಆರ್ ಎನ್ ಆರ್ ಎರಡು ಕೂಡ ಕರ್ನಾಟಕ ರಾಜ್ಯ ಹುಲ್ಲಹಳ್ಳಿ ಹೋಬಳಿ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ತಗ ತಗೊಂಡೋಗಿರ್ತೀವಿ. ಜ್ಯೋತಿ ಮತ್ತು ಆರ್ ಎನ್ ಆರು ತಗೊಂಡೋಗಿ ನಮ್ಮಲ್ಲಿ ಒಟ್ಟಲು ಪಾತ ಮಾಡಿರ್ತೀವಿ. ಅದು ಒಟ್ಟಲು ಪಾತಲ್ಲಿ ಅರ್ಧಕ್ಕಿಂತ ಹೆಚ್ಚಾಗಿ ಮ ಪೈರು ಬಂದಿರಲ್ಲ, ಸಂಪೂರ್ಣವಾಗಿ ಆ ಭತ್ತ ಹಂಗೆ ಬಿದ್ದಿರ್ತದೆ. ಅದನ್ನು ನೋಡಿದ ತಕ್ಷಣ ನಾವು ರೈತ ಸಂಪರ್ಕ ಕೇಂದ್ರ ಎ ಆದಂಥ ಮತ್ತು ನಮ್ಮ ಇಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡ್ತಕ್ಕಂಥ ಆನಂದ್ ಅವ್ರಿಗೆ ಅವ್ರಿಗೆ ಗಮನಕ್ಕೆ ತಂದು, ಹಾಗೆ ನಮ್ಮ ನಂಜನಗೂಡು ತಾಲೂಕು ಕೆ ಆರ್ ಎಸ್ ಪಕ್ಷದ ತಾಲೂಕು ಘಟಕ ಅಧ್ಯಕ್ಷರಾದ ಪ್ರಭುಸ್ವಾಮಿ ಅವರು ಮತ್ತು ಶಾಂತ ನಮ್ಮ ಶಾಂತ ಮತ್ತು ಮಹೇಶ್ ಅವರು, ನಾಗೇಂದ್ರ ಅವರು ಎಲ್ಲರ ಗಮನಕ್ಕೆ ತಂದು ಹೀಗಾಗಿದೆ ಅಂತ ಹೇಳಿದಾಗ ಅವರು ಎ ಡಿ ಅವರು ಸಹ ಮಾತಾಡಿ ಮತ್ತು ನಮ್ಮ ವಿರೂಪಾಕ್ಷಪ್ಪ ಅಂದ್ಬಿಟ್ಟು ಎ ಅವರು ಕೂಡ ನಮ್ಮ ಕಡ್ಜೇಟಿ ಗ್ರಾಮಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಒಟ್ಟಲು ಪಾತೆ ಎಲ್ಲಿ ನಾವು ಎಷ್ಟಿದೆ ನಮ್ಮ ನಮ್ಮದು ಬಿಟ್ಟು ಬೇರೆ ರೈತರದ್ದು ಕೂಡ ಹೋಗಿ ನೋಡಿ ರೈತರುಗಳಿಗೆ ರಿಪ್ಲೇಸ್ಮೆಂಟ್ ಅಂದರೆ ಈಗ ಎಷ್ಟು ಒಟ್ಟುಪಾತಾಗಿ ಈ ಥರ ಆಗಿದೆ ಅವ್ರಿಗೆ ಮತ್ತೆ ಬಿತ್ತನೆ ಬೀಜನ ಇದೇ ಸೀಡ್ಸಿಂದ ಕೊಡಿಸಿರ್ತಾರೆ. ಆದರೆ ನನಗೆ ಭಾಳ ಬೇಜಾರಾದ ಏನಂದರೆ ಅವ್ರು ಮಾಡೋದು ರೈತರ ಪರ ಮಾಡಿರ್ತಾರೆ. ಆದರೂ ನಾನು ಒಬ್ಬ ರೈತನಾಗಿ ಇದನ್ನು ತಗೊಂಡೋಗ್ಬೇಕಾದ್ರೆ ಏಳ್ನೂರ ಎಂಟು ರೂಪಾಯಿ ಆಟೋ ಬಾಡಿಗೆ ಕೊಟ್ಟಿರ್ತೀನಿ. ಮತ್ತು ಅಲ್ಲಿ ಒಟ್ಟು ಭತ್ತ ಮಾಡ್ಬೇಕಾದ್ರೆ ಒಂದು ಪಟ್ಟು ಮಾಡ್ತೀನಿ ಅಂದರೆ ಟ್ರ್ಯಾಕ್ಟ್ರ್ ಒಂದು ಮತ್ತು ಲೇಬರ್ ಈ ಥರ ಸೇರಿ ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಬಿದ್ದಿರ್ತದೆ. ಇಷ್ಟೆಲ್ಲ ಖರ್ಚು ಮಾಡಿ ನಮ್ಗೆ ಮೋಸ ಆದಂಥದ್ದನ್ನ ಕಳಪೆ ಬೀಜ ಸಂಬಂಧಪಟ್ಟದನ್ನ ಅದನ್ನು ಮುಂದೆ ನಮಗೆ ಒಳ್ಳೆ ಬೀಜ ಸಿಗಬೇಕಂದ್ರೆ ಇದನ್ನು ಸರಿಯಾಗಿ ಕ್ರ ಇವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ನಂಗೆ ರಿಪ್ಲೇಸ್ಮೆಂಟ್ ಬೇಡಿ ಸರ್ ಅಂತೇಳಿ ನಾವೇನು ಮಾಡಿದ್ವಿ, ಮತ್ತೆ ನಾನು ದುಡ್ಡು ಕೊಟ್ಟು ಬೇ ಮತ್ತು N S C N S C seeds ಅಂತ ಇಲ್ಲೇ ಇತ್ತು. ನನಗೆ ಇದು ಚೆನ್ನಾಗಿದ್ರು ನಂಗೆ ಮಾತ್ರ ಏನು ಬೇಡಿ, ಒಂದು ಸರಿ ನಮಗೆ ಮೋಸ ಆಗಿದೆ ಇಂಥ ಸೀಡ್ಸಿಂದ ಮೇಲೆ ಮತ್ತೆ ಆ ನಿಗಮದಿಂದ ನಾನು ಬೀಜ ಏನು ತಗೊಳ್ಳೋದು ಬೇಡಿ ಅಂದ್ಬಿಟ್ಟು ಬೇರೆ ಸೀಡ್ಸ್ ತಗೊಂಡೋಗಿ ಆಗಿದೆ, ಚೆನ್ನಾಗಿ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ನಮ್ಮ ಕ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಮತ್ತು ಅಧಿಕಾರಿಗಳು ಇಲ್ಲಿ ಬಂದು ಇಲ್ಲೇನು ಕಳಪೆ ಬೀಜ ಆಗಿದೆ ಅನ್ನೋದು ಒಂದು ನಾನು ದೂರು ಕೊಟ್ಟಿದೆ, ಅದಕ್ಕೆ ಬಂದಿದ್ದಾರೆ. ಅದನ್ನು ಮುಂದುವ ಮುಂದುವರಿಸಿ ಮಾತಾಡ್ತಾರೆ ನಮ್ಮ ಶಾಂತಪ್ಪ.
ನಮಸ್ತೆ, ನಮ್ಮ ಹೆಸರು ಶಾಂತಕುಮಾರ್ ಅಂತ. ನಾನು ಗುದ್ದಲ್ಪುರ ಗ್ರಾಮದವನು. ನಮ್ಮ ಮಿತ್ರರಾದಂಥ ಮುದ್ದಣ್ಣ ಅವರು ಈ ರೀತಿ ತೊಂದರೆ ಆಗಿದೆ ಅಂತ ಹೇಳಿದ್ರು. ಅದರಿಂದ ನಾವು ಹುಲ್ಲಹಳ್ಳಿ ರೈತ ಸಂಪರ್ಕ ಕೇಂದ್ರಕ್ಕೆ ಬಂದು ಭೇಟಿ ಮಾಡಿದಾಗ ಇಲ್ಲಿ ಬೀಜಗಳನ್ನ ಪರಿಶೀಲನೆ ಮಾಡ್ದೋ. ಪರಿಶೀಲನೆ ಮಾಡಿದಾಗ ಇಲ್ಲಿ ಕಳಪೆ ಬೀಜ ಅಂತ ನಮಗೆ ಗೊತ್ತಾಗ್ತದೆ. ಇದು ನೋಡಿ, ಇದು ಜ್ಯೋತಿ ಭತ್ತನ ಇದನ್ನ ಬೀಜ ಮಾಡ್ಬೇಕಾದ್ರೆ ಸಂರಕ್ಷಣೆ ಮಾಡ್ಬೇಕಾದ್ರೆ ಕರೆಕ್ಟಾದ ರೀತಿಲಿ ಮಾಡಿಲ್ಲ. ಮಳೆಲಿ ನೆಂದಿರೋದ್ರಿಂದ ಇದು ಅರ್ಧಕ್ಕರ್ಧ ಕಪ್ಪಾಗಿ ಬುಷ್ಟ ಬಂದಿದೆ ಇದು ಭತ್ತ. ಅದರಿಂದ ಇದು ಸರಿಯಾದ ಪ್ರಮಾಣದಲ್ಲಿ ಇದು ಅಗೆ ಭತ್ತಲ್ಲಿ ಮೊಳಕೆ ಬಂದಿಲ್ಲ. ಮತ್ತೆ ಇದು ಸಣ್ಣ ಭತ್ತ ಇನ್ನೂ ಹೊಸ ಹಸಿರಾಗಿದೆ ಮತ್ತು ಗಂಡು ಭತ್ತ, ಕಸ ಕಡ್ಡಿ ಎಲ್ಲವೂ ಕೂಡ ಇದೆ. ಈ ರೀತಿ ಆಗಿರೋದ್ರಿಂದ ಇದು ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಮೊಳಕೆ ಹೊಡೆದಿಲ್ಲ. ಮತ್ತು ಇದು ಮುಂದೆ ಮೊಳಕೆ ಹೊಡೆದ್ರು ಕೂಡ ಸರಿಯಾದ ರೀತಿ ಆನೆಸ್ಟ್ ಇಳುವರಿ ಸಿಗಲ್ಲ. ಇದು ಇದು ಇದರಿಂದ ಈ ಬೀಜ ಮಾಡಿರೋಂಥ ಕಂಪ್ನಿ ಮೇಲೆ ಸರಿಯಾದ ಕ್ರಮ, ಶಿಸ್ತು ಕ್ರಮ ಜರುಗಿಸ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.